We love you. ಈ ಕಡೆಯಿಂದ I love you to ಅಂತ ಹೇಳ್ಬೋದು.
We love you too.
ಆಯ್ತು, ಇಲ್ಲಿ ಒಂದು ಚಿಕ್ಕ ಟ್ವಿಸ್ಟ್.
ಹಾ ಚೈತ್ರ ಅವ್ರ, ನೀವ್ ಯಾವಾಗ ಬಂದ್ರಿ?
ಇವತ್ತು ವ್ಯಾಲೆಂಟೈನ್ಸ್ ಡೇ. ಏ, ನಾವು ಅವಾಗ್ಲೇ ಬಂದ್ವಲ್ಲ.
ಏ ಚೈತ್ರ ಅವರು
ಅವ್ರಿಲ್ದೆ ಯಾವ ಕಾರ್ಯಕ್ರಮ ನಡೆಯುತ್ತೆ ಹೇಳಿ?
ಅವರು ಗಿಲ್ಲಿ
ಏನ್ ನನ್ ಫಾಲೋ ಮಾಡ್ತಿದ್ರಿ ಹೆಂಗ್ರಿ ನೀವು? ನಾನು ಹೋದ್ ಕಡೆ ಎಲ್ಲ ಬರ್ತಾ ಇದ್ರಿ ಇತ್ತೀಚೆಗೆ.
ಸೋ ಕ್ಯೂಟ್ ಅಲ್ವಾ?
ಆ ಇವ್ರು ಒಬ್ರೇ ಕಣ್ರಿ ನನ್ ಕ್ಯೂಟ್ ಅಂದವ್ರು.
ಇವಾಗ ಒಂದು
ಇನ್ನೊಂದ್ಸರಿ ಹೇಳಿ.
So cute.
Thank you.
ಈಗ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ ನೀರು? ವ್ಯಾಲೆಂಟೈನ್ಸ್ ಡೇ ಅಂದ ತಕ್ಷಣ ಯಾವ ಕಲರ್ ಜ್ಞಾಪಕ ಬರುತ್ತೆ? ರೆಡ್.
ಹ್ಮ್
ಹುಡುಗರು ಯಾವಾಗ್ಲೂ ಪೀಸ್ಫುಲ್ ಆಗಿರ್ತಾರೆ, ಅದು ವೈಟ್, ಕರೆಕ್ಟಾ?
ಹ್ಮ್ ಹ್ಮ್
ಈಗ ನೀವ್ ಎಲ್ಲರ ಹತ್ರ I love you ಅಂತ ಹೇಳ್ಸಿದ್ರಿ. ಈಗ ಗಿಲ್ಲಿಗೆ
ನೀವು ಕೇಸರಿ ಕಲರ್ ಹಾಕ ಬಂದಿದ್ರಲ್ಲ, ಇದೇ
ನೀವು ಬ್ಲೂ ಹಾಕಿದೀರಾ, ಏನಿದು?
ನಾನು ಆಕಾಶದಷ್ಟು ವಿಶಾಲ ಅಂತ
ಏ ಇರಿ ಇರಿ, ನಾವು ನಾವು ಆಂಕರ್ಸ್ ಇವಾಗ, ನೀವು ನೀವು ಗೆಸ್ಟ್ ಆಯ್ತಾ? ಈಗ ನಿಮ್ಗೊಂದು ಟಾಸ್ಕ್, ನೀವು I love you ಅನ್ಬೇಕು. ಯಾರಿಗ್ ಬೇಕಾನ ಹೇಳ್ಬೋದು, ಯಾರಿಗೆ ಹೇಳ್ತೀರಾ?
ಯಾರಿಗೆ ನನ್ ಆ ಯಾರು ಒಬ್ರಿಗಿಬ್ರಿಗೆ ಹೇಳ್ತಪ್ಪ ಬಿಡ್ತ, ಹಂಪಿ ಜನತೆಗೆ ಹೇಳ್ಬೇಕು I love you.
ಯಾರಿಗೆ? O, how sweet. ಈಗ ನೀವಿಬ್ರು ಇಲ್ಲಿ ಬಂದಿರೋದು ನಮಗೆ ಬಹಳ ಬಹಳ ಹೆಮ್ಮೆ ಆಗ್ತಿದೆ.
ಇದೇನು ಚೀಟಿ ಎಲ್ಲ ಬರ್ಕೊಂಡಿದ್ದಿ
ಅದಕ್ಕೆ ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತೀನಿ ನಮ್ಮ D C madam Kavitha Mannikeri madam, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬಂದಿರುವಂತಹ ಮುದ್ದು ಜೋಡಿ, ನಮ್ಮ ಬಿಗ್ ಬಾಸ್ ಜೋಡಿಗೆ ಒಂದು ಗೌರವವನ್ನ ನೀಡಬೇಕು. ಮೇಡಮ್ ದಯವಿಟ್ಟು ಸ್ಟೇಜ್ ಮೇಲೆ.
ಒಂದು ಗೌರವ ನೀಡಕ್ಕಾಗಲ್ಲ, ಒಂದು
ಏಣ ಡೈಲಾಗ ಅದೇ ಎಲ್ಲೋದ್ರು ಹೇಳ್ತಾ ಇರ್ತೀನಲ್ಲ
ಒಂದ್ ನಿಮಿಷ ಇದಪ್ಪ, ಒಂದ್ ನಿಮಿಷ. ಅದು ಗಿಲ್ಲಿ ಇನ್ನೊಂಚೂರು ಮುಂದೆ.
ಅಣ್ಣ.
ಏನ್ ಬೇಕಪ್ಪ?
ಡಮಲ್ ಡಿಮಿಲ್ ಡಕ್ಕ, ಡಮಲ್ ಡಿಮಿಲ್ ಡಕ್ಕ.
ಏನ್ ಬೇಕು? ಏನ್ ಬೇಕು? ಹಾ, ಡಮಾಲ್ ಡಿಮಿಲ್ ಡಕ್ಕ ಅಂತೆ.
ಡಮಾಲ್ ಡೊಮಿಲ್ ಡಕ್ಕ, ನಾನು ಗೆದ್ದಿದ್ದು ಪಕ್ಕ, ನೀವು ಗೆಲ್ಲಿಸಿದ್ದು ಪಕ್ಕ, ಎಲ್ಲ ನಿಮ್ಮ ಆಶೀರ್ವಾದ ಅಷ್ಟೇ.
ಅರೇ ವಾ.
ಅದೇ ಡೈಲಾಗ್ ಹೇಳ್ಬೇಕು, ನಾನು ಎಲ್ಲ ಕಡೆನೂ ಹೇಳ್ತಾ ಇರ್ತೀನಲ್ಲ, ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆಲಿ ಇದ್ಕೊಂಡ್ ಕಟಾಯಿಸ್ಬಾರ್ದು ಅಂತ.
ಖುಷಿ ಆಯ್ತಾ? ಸೂಪರ್. ಬನ್ನಿ ಹಾಗಾದ್ರೆ ಹಿಂದೆ.
ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆ ನಿಂತ್ಕೊಂಡಿರುವಂತಹ ಎಲ್ರು ದಯವಿಟ್ಟು ಕೆಳಗಡೆ ಇಳಿರಿ. ನನ್ಗೆ ಗೊತ್ತು ನಿಮಗೆ ಜೋಶ್ ಇದೆ ಅಂತ, ಆ ಜೋಶ್ ಕೂತ್ಕೊಂಡು ಚಪ್ಪಾಳೆ ಮುಖಾಂತರ ನಿಮ್ ಪ್ರೀತಿಯನ್ನ ತೋರಿಸ್ಬೇಕು. ಹಾಗೇನೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಚಪ್ಪಾಳೆಯೊಂದಿಗೆ D C madam Kavitha Mannikeri ma'am ದಯವಿಟ್ಟು ಬಂದು ನಮ್ಮ ಗಿಲ್ಲಿ ಹಾಗೂ ಕಾವುಗೆ
ದಯವಿಟ್ಟು
ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆಲ್ಲ ನಿಂತು ಬಿಟ್ಟಿದ್ದೀರಾ, ಅದು ಇಳಿರಿ. ಕೆಳಗ್ ಶಾಕ್ ಹೊಡೆದ್ರೆ ಹೆಂಗ್ ಹೊಡಿಯೋದ್ ಗೊತ್ತಾ? ಅದು ನೆಮ್ಮದಿಯಾಗಿ ಇಳಿದು ಬಿಡಿ, ಯಾಕೆ ಸುಮ್ನೆ ಕಷ್ಟ ಪಡ್ತೀರಿ? ಗಿಲ್ಲಿ, ನೀನು ನೋಡಕ್ ಅಷ್ಟೆಲ್ಲ ಮೇಲತ್ತೀರಿ, ದಯವಿಟ್ಟು ಹೇಳಮ್ಮ ಅವ್ರಿಗೆ ಏನಾದ್ರು.
ಹಲೋ, ದಯವಿಟ್ಟು ಅಲ್ಲಿ ಸೌಂಡ್ ಬಾಕ್ಸ್ ಮೇಲೆ ನಿಂತಿರೋರೆಲ್ಲ ದಯವಿಟ್ಟು ಕೆಳಗಿಳಿರಿ. ನಿಮ್ಮ ಜೀವನೂ ಅಮೂಲ್ಯ, ನಿಮ್ಮ ಜೀವನನೂ ಅಮೂಲ್ಯ.
ಅಣ್ಣ ನಿಮ್ ತಮ್ಮ ಅಂತೀರಿ, ಇಳಿರಣ ಅಣ್ಣ, ಇಳಿರಣ.
ನೋಡಿ, ಈ ಉತ್ಸವ ಮಾಡ್ತಾ ಇರೋದೇ ನಿಮಗೋಸ್ಕರ. ಸಂತೋಷದಿಂದ ಎಂಜಾಯ್ ಮಾಡಿ, ಆದ್ರೆ ನಿಮಗೆ ನೀವು ಅನಾಹುತ ಮಾಡ್ಕೋಬೇಡಿ.
ಓಯ್
ಸೊ ನಮ್ಮ ಬಿಗ್ ಬಾಸ್ ಮುದ್ದು ಜೋಡಿ ಗಿಲ್ಲಿ ಕಾವ್ಯಾಗೆ ಹಂಪಿ ಉತ್ಸವದ ಈ ವೇದಿಕೆ ಪರವಾಗಿ ಗೌರವಾರ್ಪಣೆ. ಬರ್ಲಿ ಹಂಪಿ ಎಲ್ಲಿ ಗಿಲ್ಲಿ ಗಿಲ್ಲಿ ಕಾವು ಕಾವು.
ಸೊ ಒಂದ್ ಸೆಕೆಂಡ್, ಕಂಗ್ರಾಟ್ಸ್.
ಧನ್ಯವಾದ, ಹೀಗೆ ಬೆಳೀತಾ ಇರಿ.
ಮೇಡಮ್ ಒಂದ್ ನಿಮಿಷ ನೀವು ಹಂಗೆ ಇರಿ. Thank you, thank you Gilli, thank you Kavu. ಇಬ್ಬರಿಗೂ ಬರ್ಲಿ ಜೋರಾದ ಚಪ್ಪಾಳೆ ಇನ್ನೊಂದ್ಸಲಿ.
ಏ ಮಧು, ಏನಿಲ್ಲ ಏನಿಲ್ಲ, ಏ, ಇಲ್ಲ ಕವಿತಾ ಮೇಡಮ್ ಬಗ್ಗೆ ಹೇಳ್ಬೇಕು. ಇಷ್ಟೊಂದು ದೊಡ್ಡ ಪ್ರೋಗ್ರಾಮ್ ಅರೇಂಜ್ ಮಾಡಿ ನಿಜವಾಗ್ಲೂ ತುಂಬಾ ಗಟ್ಸ್ಬೇಕು ಮೇಡಮ್. ಅದಕ್ಕೆ ಇಷ್ಟೊಂದು ದೊಡ್ಡ ಪ್ರೋಗ್ರಾಮ್ ಮಾಡ್ತಾ ಇದ್ದೀರಾ. ಅದು ನಮ್ಮನ್ನ ಕರ್ಸಿದ್ ಫಸ್ಟ್ ಟೈಮ್ ಹಂಪಿಗೆ ಬಂದಿದ್ದು ಮೇಡಮ್. ಸಖತ್ ಖುಷಿ ಐತೆ madam. Thank you madam.
Thank you.
ಇಷ್ಟೊಂದು ಆರ್ಟಿಸ್ಟ್ ಕರ್ಸಿದಿರಲ್ಲ, ಅದಕ್ಕೆ ಒಂದು ದೊಡ್ಡ thanks madam.
Yes ma'am, thank you so much ನನ್ನನ್ನು ಕರೆಸಿದ್ದಕ್ಕೆ. ಹಾಗೆ ಆ, ನಾನು ಎರಡ್ ಮೂರು ವರ್ಷದಿಂದ ನಾನು ಆಕ್ಚುಲಿ ಈ ಜಾಗಕ್ಕೆ ಬಂದಿದ್ದೆ, ನಮ್ಮ ಸೀರಿಯಲ್ ಸಂತೆ ಮಾಡಿದ್ರು. ಆ, ಆಗ ನಮ್ ಜೊತೆಗೆ ಒಂದಿಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಕೂಡ ಬಂದಿದ್ರು. ನೀವು ಅವರಿಗೆ ತೋರಿಸಿದಂತ ಪ್ರೀತಿ ನೋಡಿ ಆ, ನಾವು ಮಾತಾಡ್ಕೊಂಡಿದ್ದುಂಟು. ಆ, ನೀವೇ ಇದ್ದಿದ್ದು, ಹೌದು, ಆ, ನಿರಂಜನ್ ಅವರೇ ಇದ್ದಿದ್ದು.
ಓ, ನಾವೇ ಇದ್ದಿದ್ದಲ್ವ?
ಸೊ ಅವಾಗ ನಾನು ನಾವೆಲ್ಲ ಆರ್ಟಿಸ್ಟ್ಗಳು ಮಾತಾಡ್ಕೊಂಡ್ವಿ, ಇದಕ್ಕಾದ್ರೂ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ. ಸೊ ಹೋಗಿ ಮತ್ತೆ ನಾನು ಈ ಸ್ಟೇಜ್ ಮೇಲೆ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ಲರೂ ಪ್ರೀತಿ ನೋಡಿ. Thank you, thank you so much.